ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಡಾಕ್ಟರ್ Devaraja Reddy, ಅಂತರ್ಜಾಲ ತಜ್ಞ, ಚಿತ್ರದುರ್ಗದ ಜಿಯೋ ರೈನ್ ವಾಟರ್ ಬೋರ್ಡ್ ಮುಖ್ಯಸ್ಥ. ನಮ್ಮ ಒಟ್ಟಿಗೆ doctor G M Nagaraj sir ಇದ್ದಾರೆ. ಇವರು ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮದ ರಾಜ್ಯ ಮಟ್ಟದ ಉಪನಿರ್ದೇಶಕರಾಗಿ ಕೆಲಸ ಮಾಡ್ತಿದ್ದಾರೆ, ನಮ್ಮ ಒಟ್ಟಿಗೆ ಇದ್ದಾರೆ. ನನಗೆ ಈ ನಾರಿ ಸುವರ್ಣ ಅನ್ನೋ ಒಂದು ಕುರಿ ಬಗ್ಗೆ ನನಗೆ ಬಹಳಷ್ಟು ನೋಡಿದ್ಮೇಲೆ ಬಹಳ ಖುಷಿ ಆಯಿತು. ಇವರು ನಮ್ಮ ರಾಜ್ಯಕ್ಕೆ ಇದನ್ನು ಇಂಟ್ರೊಡ್ಯೂಸ್ ಮಾಡಿರ್ತಕ್ಕಂಥ ಒಂದು ಪಿತಾಮಹರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ಈ ಹೇಗೆ ತಂದರು ಏನು ಇದ್ರ ಬಗ್ಗೆ, ಯಾಕೆಂದ್ರೆ ಇವತ್ತು ಕೊರೋನಾ ಟೈಮ್ನಲ್ಲಿ ನಮಗೆ ಆ ಬಿಸ್ನೆಸ್ ಕಷ್ಟ, ಅದು ಕಷ್ಟ, ಇದು ಕಷ್ಟ ಅಂತೀವಿ. ಇಂಥ ಒಂದು ಕೊರೋನಾ ಟೈಮ್ನಲ್ಲಿ ಇವರಿಗೆ ಒಂದು ದಿವಸಕ್ಕೆ ನೂರಾರು ಜನ ಅವ್ರ ಆಫೀಸ್ಗೆ ವಿಸಿಟ್ ಮಾಡ್ತಾರೆ, ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ತಾರೆ. ನಮ್ಮೊಟ್ಟಿಗೆ ಡಾಕ್ಟರ್ ಇದ್ದಾರೆ. ಡಾಕ್ಟರ್, ನಿಮ್ಮ ಚೂರು ಪರಿಚಯ ಮಾಡ್ಕೊಳ್ಳಿ ರಾಜ್ಯದ.
ನಮಸ್ಕಾರ, ನಾನು ಡಾಕ್ಟರ್ ಜಿ ಎಂ ನಾಗರಾಜ್ ಅಂತೇಳಿ. ನಾನು ಬೆಂಗಳೂರಿನ ಹೆಬ್ಬಾಳದ ಕರ್ನಾಟಕ ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಎರಡ್ ಸಾವಿರದ ಹದಿಮೂರರಲ್ಲಿ ನಾವು ಮಹಾರಾಷ್ಟ್ರ ರಾಜ್ಯದ ಸತಾರ ಜಿಲ್ಲೆಯ ಫಲ್ಟಾನ್ನಲ್ಲಿ ಇರುವ ಒಂದು ನಾರಿ ಸಂಸ್ಥೆಗೆ ಭೇಟಿ ನೀಡಿದ್ವಿ. ಅಲ್ಲಿ ಒಂದು ಇಡೀ ಭಾರತ ದೇಶದಲ್ಲಿರುವ ಎಲ್ಲ ಕುರಿಗಳು ಒಟ್ಟು ನಲವತ್ನಾಲ್ಕು ತಳಿ ಕುರಿ ಇದೆ. ಅದರಲ್ಲಿ ಒಂದೇ ಒಂದು ತಳಿ ಮಾತ್ರ ಗೆರೋಲ್ ಎನ್ನುವ ಒಂದು ಪಶ್ಚಿಮ ಬಂಗಾಳದ ತಳಿ ಮಾತ್ರನ ಒಂದು ಬಾರಿಗೆ ಎರಡು ಮತ್ತು ಮೂರು ಮರಿ ಕೊಡುತ್ತೆ ಕೊಡುತ್ತೆ. ಇದನ್ನ ಮಹಾರಾಷ್ಟ್ರದ ಸತಾರ ಜಿಲ್ಲೆಯ ಫಲ್ಟಾನ್ನಲ್ಲಿರುವ ನಾರಿ ಸಂಸ್ಥೆಯವರು ಗೆಲೋಲ್ ಎನ್ನುವ ನಾಲ್ಕು ಹೆಣ್ಣು ಗುರಿನ ಪಶ್ಚಿಮ ಬಂಗಾಳದಿಂದ ತಂದು ಮಹಾರಾಷ್ಟ್ರದ ಸ್ಥಳೀಯ ತಳಿಯಾದ ಡೆಕನಿ ಜೊತೆಗೆ ಕ್ರಾಸ್ ಮಾಡಿ ಹತ್ತು ವರ್ಷಗಳ ಕಾಲ ಸತತ ಸಂಶೋಧನೆ ಮಾಡಿದ ಫಲವಾಗಿ ನಾರಿ ಸುವರ್ಣ ಎನ್ನುವ ಹೊಸ ಒಂದು ಒಂದು ತಳಿಯ ಕುರಿಯನ್ನು ಅವರು ಸಂಶೋಧನೆ ಮಾಡಿದರು. ಇದರ ವಿಶೇಷ ಗುಣ ಏನಂದ್ರೆ ಶೇಕಡ ಅರವತ್ತೈದರಷ್ಟು ಈ ಎರಡು ಮರಿ ಹಾಕುತ್ತೆ, ಶೇಕಡ ಹದಿನೈದರಷ್ಟು ಮೂರು ಮರಿ ಹಾಕುತ್ತೆ, ಶೇಕಡ ಇಪ್ಪತ್ತರಷ್ಟು ಒಂದು ಮರಿ ಹಾಕುತ್ತೆ. ಅಂದ್ರೆ ಹೇಳ್ಬೇಕಂದ್ರೆ ನಾಟಿ ಕುರಿಗಳಿಗಿಂತ ಒಂದು ವರ್ಷಕ್ಕೆ ಸರಾಸರಿ ಎಪ್ಪತ್ತರಿಂದ ಎಂಬತ್ತು ಮರಿಗಳನ್ನು ನಾವು ಜಾಸ್ತಿ ಪಡೆಯಬಹುದು. ಅದರ ಜೊತೆಗೆ ಹುಟ್ಟಿದ ಮರಿಗಳ ತೂಕ ಮೂರನೇ ತಿಂಗಳ ವಯಸ್ಸಿನಲ್ಲಿ, ಆರನೇ ತಿಂಗಳ ವಯಸ್ಸಿನಲ್ಲಿ ನಾವು ನೋಡಿದಾಗ ನಾಟಿ ಕುರಿಗಳಿಗಿಂತ ಒಂದೂವರೆ ಪಟ್ಟು ತೂಕ ಹೆಚ್ಚಾಗಿರುತ್ತೆ. ಹಾಗಾಗಿನ ಸೊ ಕುರಿಗಳ ಸಂತತಿ ಮತ್ತು ಕುರಿಗಳ ಮಾಂಸ ಉತ್ಪಾದನೆ ಮಾಡೋಕ್ಕೆ ಏಕೈಕ ಮಾರ್ಗ ಅಂದ್ರೆ ನಾರಿ ಸುವರ್ಣ ತಳಿಯ ಟಗರುಗಳನ್ನು ನಮ್ಮ ಸ್ಥಳೀಯ ಕುರಿಗಳಿಗೆ ಸಂಕರಣಗೊಳಿಸುವುದಾಗಿದೆ. ಇದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಂದಿನ ಪಶುಸಂಗೋಪನಾ ಸಚಿವರಾದ ಶ್ರೀಯುತ ಟಿ ಬಿ ಜಯಚಂದ್ರ ಅವರ ಗಮನಕ್ಕೆ ತಂದಾಗ ಅವರೊಟ್ಟಿಗೆ ನಾನು ಆ ನಾರಿ ಸಂಸ್ಥೆಗೆ ಹೋಗಿ ಎರಡು ದಿನಗಳ ಕಾಲ ಆ ಸಂಸ್ಥೆ ಮತ್ತು ಆ ಅಕ್ಕಪಕ್ಕದ ಗ್ರಾಮಗಳಲ್ಲಿ ನಾವು ಭೇಟಿ ನೀಡಿದ್ವಿ. ಅದರ ಫಲವಾಗಿ ಹದಿನಾಲ್ಕು ಜುಲೈ ಆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾವು ಕರ್ನಾಟಕಕ್ಕೆ ಈ ನಾರಿ ಸುವರ್ಣ ತಳಿನ ಒಂದು ಹತ್ತು ಪ್ಲಸ್ ಒಂದು, ಹತ್ತು ಹೆಣ್ಣು ಒಂದು ಗಂಡು ಆ, ಒಂದು ಬ್ರೀಡಿಂಗ್ ಸ್ಟಾಕ್ ತಂದ್ವಿ. ಮೊದಲಿಗೆ ನಮಗೆ ಇಲ್ಲಿ ಶಿರಾ ತಾಲೂಕಿನ ಒಂದು ವೀರಾಪುರ ಒಂದು ಗ್ರಾಮದಲ್ಲಿರುವ ಒಂದು ರೈತನ ಮನೆಯಲ್ಲಿ ಹತ್ತು ಕುರಿಗಳಿಂದ ಇಪ್ಪತ್ಮೂರು ಮರಿ ಬಂತು. ಇಪ್ಪತ್ಮೂರು ಮರಿಯಲ್ಲಿ ಎರಡು ಮರಿ ತೀರೋದು, ಇನ್ನು ಇಪ್ಪತ್ತೊಂದು ಮರಿಗಳು. ಆದ ನಂತರ ಕ್ರಮೇಣವಾಗಿ ಕರ್ನಾಟಕ ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮದಿಂದ ನಾವು ಚಿತ್ರದುರ್ಗ, ಶಿಡ್ಲಘಟ್ಟ ಮತ್ತು ತುಮಕೂರು ಜಿಲ್ಲೆಯ ಇಪ್ಪತ್ತು ಜನ ರೈತರಿಗೆ ತಳಿ ಸಂವರ್ಧನೆಗಾಗಿ ನಾರಿ ಸುವರ್ಣ ತಳಿಯ ಟಗರುಗಳನ್ನ ರಿಯಾಯಿತಿ ದರದಲ್ಲಿ ನಾವು ಕೊಡಿಸಿದ್ವಿ. ಅದಾದ ನಂತರ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಭೂ ಸಮೃದ್ಧಿ ಒಂದು ಯೋಜನೆಯಡಿ ನೂರ ಎಂಬತ್ತ್ ಮೂರು ಜನ ರೈತರಿಗೆ ಒಂದೊಂದು ನಾರಿ ಸುವರ್ಣ ಟಗರುಗಳನ್ನ ನಾವು ಬಿತ್ತನೆಗಾಗಿ ಕೊಡಿಸಿದ್ವಿ. ಇವತ್ತು ನನಗೆ ಬಹಳ ಖುಷಿ ಸಂಗತಿ ಏನಂತಂದ್ರೆ, ಸ್ಥಳೀಯ ಕುರಿಗಳು ನಾರಿ ಸುವರ್ಣ ಟಗರುಗಳಿಗೆ ಸಂಕರಣಗೊಂಡ ನಂತರ ಎರಡನೇ ತಲೆಮಾರಿನ ನಂತರ ಎರಡು ಮತ್ತು ಮೂರು ಮರಿ ಕೊಡ್ತಾ ಇದ್ದಾವೆ. ಜೊತೆಗೆ ಹುಟ್ಟಿದ ಮರಿಗಳ ತೂಕ ಸಹ ಜಾಸ್ತಿ ಇರುತ್ತೆ ಜಾಸ್ತಿ ಇರುತ್ತೆ. ಈಗ ಈಗಂತೂ ನಮಗೆ ಸಾಕಷ್ಟು ಬೇಡಿಕೆ ಇದೆ. ಮೊದಲಿಗೆ ಇದ್ರ ಬಗ್ಗೆ ಅಷ್ಟೊಂದು ಜನರಿಗೆ ಗೊತ್ತಿರಲಿಲ್ಲ. ಕಳೆದ ನಾಲ್ಕು ವರ್ಷಗಳಿಂದ ಸಾಕಷ್ಟು ಜನ ರೈತರು ಶಿರಾದಿಂದನ ಶಿಡ್ಲಘಟ್ಟ ಕೊಟ್ಟಿದ್ವಿ, ನೆಲಮಂಗಲ, ನಾಗಮಂಗಲ, ಗೋಕಾಕು ಮತ್ತು ದೊಡ್ಡಬಳ್ಳಾಪುರ, ಈಗ ನಾನಾ ಕಡೆ ರೈತರು ಇದನ್ನು ತಗೊಂಡೋಗಿ ಸಾಕಾಣಿಕೆ ಮಾಡ್ತಾರೆ. ಅವರೆಲ್ಲರಿಗೂ ಸಹ ನಾವು ಬಹಳ ಯಶಸ್ವಿಯಾಗಿ ಸಾಕಾಣಿಕೆ ಮಾಡ್ತಿರೋದ್ರಿಂದ ಇದಕ್ಕೆ ಸಾಕಷ್ಟು ಬೇಡಿಕೆ ಇದೆ. ಎಷ್ಟು ಬೇಡಿಕೆ ಅಂದ್ರೆ ಇನ್ನು ಒಂದೂವರೆ ವರ್ಷಕ್ಕೆ ಸಾಕಾಗುವಷ್ಟು ನಮಗೆ ಈ ಈಗ ಆಲ್ರೆಡಿ ಬುಕ್ಕಿಂಗ್ ಸ್ಟಾರ್ಟ್ ಆಗಿದೆ ನಮಗೆ. ಸರ್, ನಿಮಗೆ ಎಷ್ಟು ಹಣ ಬೇಕಾದ್ರೂ ಕೊಡ್ತೀವಿ, ನಮಗೆ ನಮಗೆ ಹತ್ತು ಪ್ಲಸ್ ಒಂದು ಹತ್ತು ಹೆಣ್ಣು ಒಂದು ಗಂಡು ಕೊಡಿ. ಹೀಗೆ ನೂರಾರು ಜನ ಕೇಳ್ತಾ ಇದ್ದಾರೆ. ನನ್ನ ಅನಿಸಿಕೆ ಪ್ರಕಾರ ನಮ್ಮ ರಾಜ್ಯದಲ್ಲಿರುವ ಕುರಿ ಸಂತತಿನ ದ್ವಿಗುಣಗೊಳಿಸ್ಬೇಕಂದ್ರೆ ಇರುವ ಏಕೈಕ ಮಾರ್ಗ ಅಂದ್ರೆ ಸ್ಥಳೀಯ ಕುರಿಗಳಿಗೆ ನಾರಿ ಸುವರ್ಣ ತಳಿಯ ಟಗರುಗಳನ್ನ ಸಂಕಲನಗೊಳಿಸಲಾಗಿದೆ. ಇನ್ನು ಒಂದು ಹೆಜ್ಜೆ ಮುಂದೆ ಹೋಗಿ ಆ ನಾರಿ ಸಮಸ್ಯೆಯವರು ಇದು ಮಾಡಿದ್ದಾರೆ. ಏನಂದ್ರೆ ಅದು ಇತ್ತೀಚೆಗೆ ಒಂದು ಬ್ರೀಡರ್ ಡೆವಲಪ್ ಮಾಡಿದ್ದಾರೆ, ಅದನ್ನ ನಾರಿ ಕಾಂಪೋಸಿಟ್ ಅಂತ ಹೇಳ್ತಾರೆ. ಅದೇನಂದ್ರೆ ಸ್ಥಳೀಯ ಕುರಿಗಾರರು ನಾರಿ ಸುವರ್ಣ ತಳಿಯ ಅದರ ಎತ್ತರ ಮತ್ತು ಸೈಜು ನಮ್ಮ ಲೋಕಲ್ ತಳಿಯಲ್ಲಿ ಮಡಿಯಾಳ ಅಂತ ಒಂದು ಮಹಾರಾಷ್ಟ್ರದಲ್ಲಿದೆ ತಳಿ, ಅದಕ್ಕಿಂತ ಕಡಿಮೆ ಇದೆ ಅಂತ ಹೇಳಿದಾಗ ಅವರು ಈ ನಾರಿ ಸುವರ್ಣ ತಳಿಯ ಕುರಿಯನ್ನ ಮಡಿಯಾಳ ಜೊತೆಗೆ ಮತ್ತೆ ಬ್ಯಾಕ್ ಕ್ರಾಸ್ ಮಾಡಿದ್ರು. ಮತ್ತು ಸಾಕಷ್ಟು ಜನ ರೈತರು ನಮಗೆ ಮಾಂಸದ ಗುಣಮಟ್ಟ ರುಚಿ ಚೆನ್ನಾಗಿರ್ಬೇಕಂತ ಆದಾಗ ನಮ್ಮ ಕರ್ನಾಟಕದ ಹೆಮ್ಮೆಯ ತಳಿ ಬಂಡೂರು ತಳಿಯ ಟಗರು ಜೊತೆಗೆ ಅದನ್ನ ಬ್ಯಾಕ್ ಕ್ರಾಸ್ ಮಾಡಿದ್ರು. ಮತ್ತು ಎರಡು ಮತ್ತು ಮೂರು ಮರಿ ಹಾಕಿದಾಗ ತಾಯಿಗಳಲ್ಲಿ ಹಾಲು ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ನಾ ಇಸ್ರೇಲ್ ದೇಶದಿಂದ ಒಂದು ತಳಿ ಕುರಿ ತಂದ್ರು, ಅದ್ರ ಅವ ಅವಾಸಿ ಅಂತಾರ. ಅದು ಪ್ರತಿದಿನ ಮೂರು ಲೀಟರ್ ಹಾಲು ಕೊಡುತ್ತೆ. ಹಾಗಾಗಿ ನಾ ಪಶ್ಚಿಮ ಬಂಗಾಳದ ಗೆರೋಲು, ಮಹಾರಾಷ್ಟ್ರದ ಡೆಕ್ಕನಿ ಮತ್ತು ಮಡ್ಗ್ಯಾಳು, ಕರ್ನಾಟಕದ ಬಂಡೂರು, ಇಸ್ರೇಲ್ನ ಅವಾಸಿ ಐದು ತಳಿಗಳ ಸಂಕಲನದಿಂದ ಒಂದು ಹೊಸ ಒಂದು ಬ್ರೀಡ್ ಡೆವಲಪ್ ಮಾಡಿದ್ದಾರೆ. ಅದ್ರ ಹೆಸರು ನಾರಿ ಕಾಂಪೋಸಿಟ್ ಅಂತ. ಇದರಲ್ಲಿ ಎರಡು ಮೂರು ಬರಿ ಬರೋ ಜೊತೆಗೆ ಮಡ್ಗ್ಯಾಳ ಮತ್ತು ಹವಾಸಿ ಎತ್ತರವಾಗಿರುತ್ತೆ ಮತ್ತು ಬಹಳ ತೂಕವಾಗಿರ್ತವೆ. ಹಾಗೇನ ಹೆಚ್ಚಿನ ತೂಕ ಬರುತ್ತೆ. ಅವಾಸಿಯಲ್ಲಿ ಹಾಲಿನ ಪ್ರಮಾಣ ಜಾಸ್ತಿ ಇರೋದ್ರನ್ನ ತಾಯಿಗಳಲ್ಲಿ ಹಾಲು ಜಾಸ್ತಿ ಆಗುತ್ತೆ. ಹಾಗಾಗಿನ ಮುಂದಿನ ದಿನಗಳಲ್ಲಿ ನಾವೆಲ್ಲ ರೈತರು ಕುರಿಗಳ ಸಂತತಿ ಮತ್ತು ಮಾಂಸ ಉತ್ಪಾದನೆ ಮಾಡಿ ಹೆಚ್ಚಿನ ಲಾಭ ಗಳಿಸಬೇಕಾದ್ರೆ ನಾರಿ ಸುವರ್ಣ ತಳಿಯ ಟಗರುಗಳನ್ನು ತಮ್ಮ ಸ್ಥಳೀಯ ಕುರಿಗಳೊಂದಿಗೆ ಸಂಕಟಗೊಳಿಸಬೇಕಾಗಿದೆ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಸರ್, ಮತ್ತೊಂದು ಕೇಳಿದೆ, ಈಗ ಈ ಕೊರೋನಾ ಸಂದರ್ಭದಲ್ಲಿ ನಿಮ್ಗೆ ಸಾಕಷ್ಟು ಎನ್ಕ್ವೈರೀಸ್ ಬರ್ತಿದೆ, ಆಫೀಸ್ಗೆ ಸಾಕಷ್ಟು ಜನ ಫೋನ್ ಕಾಲು, ವಿಸಿಟರ್ಸ್ ಇದ್ದಾರೆ ಅಂತ ಕೇಳ್ಪಟ್ಟೆ ನಾನು.
ಹೌದು, ಈಗ ಸರ್ ಏನಾಗಿದೆ ಅಂದ್ರೆ ಹೈನುಗಾರಿಕೆಯಲ್ಲಿ ರೈತರಿಗೆ ಲಾಭ ಬರ್ತಾ ಇಲ್ಲ. ಹಾಲಿನ ಶೇಖರಣೆ ಏನು ನೋಡಿದಾಗ ಎಂಬತ್ತೈದು ಲಕ್ಷ ಲೀಟರ್ ಒಂದು ದಿನಕ್ಕೆ ಹಾಲು ಶೇಖರಣೆ ಆಗ್ತಾ ಆಗ್ತಾ ಇದೆ. ಅದರಲ್ಲಿ ಮಾರಾಟ ಆಗ್ತಾ ಇಲ್ಲ. ಹಾಲಿನ ದರ ಸಹ ಕಡಿಮೆ ಆಗಿದೆ ಕಡಿಮೆ ಆಗಿದೆ. ಆ ಆ ನಿಟ್ಟಿನಲ್ಲಿ ಬೆಂಗಳೂರಿಂದ ಯಾರು ಗ್ರಾಮೀಣ ಪ್ರದೇಶಕ್ಕೆ ಬಂದ ಯುವ ಜನರು ಅವರಿಗೊಂದು ಆರ್ಥಿಕ ಮೂಲವಾಗಿ ಈ ಕುರಿ ಮತ್ತು ಮೇಕೆ ಸಾಕಾಣಿಕೆ ಮಾಡಬೇಕಂತ ಹೊರಟಿದ್ದಾರೆ. ಅವರೆಲ್ಲರಿಗೂ ಈಗ ನಾವು ಹೇಳಿದ್ರೆ ನೀವು ನೋಡಿ, ಕರ್ನಾಟಕ ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮದಿಂದ ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಒಂದು ಆಧುನಿಕ ವಧಾಗಾರ ಆಗ್ತಾ ಇದೆ. ಒಂದು
ಅದನ್ನ ಇಂಗ್ಲೀಷಲ್ಲಿ ಏನ್ ಹೇಳ್ತೀವಿ ವಧಾಗಾರ ಅಂದ್ರೆ?
ಆ sheep and goat slaughter house slaughter house ಆಗ್ತಾ ಇದೆ.
Slaughter house. Okay okay okay
ಇದು ಇಡೀ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಲವತ್ನಾಲ್ಕು ಕೋಟಿ ವೆಚ್ಚದಲ್ಲಿ ಆಗ್ತಾ ಇದೆ ಆಗ್ತಾ ಇದೆ.
ಓಕೆ ಓಕೆ ಹ್ಮ್ ಹ್ಮ್
ಅದರ ಜೊತೆಗೆ ಕೆಲವೊಂದು ಸಂಘ ಸಂಸ್ಥೆಗಳು ಸಹ ಹೊಸದಾಗಿ ಸ್ಲಾಟರ್ ಹೌಸ್ ಮಾಡ್ತಿದ್ದಾರೆ. ಕುರಿ ಮತ್ತು ಮೇಕೆ ಮಾಂಸಕ್ಕೆ ಸಾಕಷ್ಟು ಬೇಡಿಕೆ ಬರ್ತದೆ. ಹಾಗಾಗಿ ನೀವು ಅಲ್ಲಿ ಹತ್ತು ಅಥವಾ ಇಪ್ಪತ್ತು ಕುರಿಗಳನ್ನ ತಗೊಂಡು, ಅಂದ್ರೆ ಕುರಿ ಮರಿಗಳನ್ನ ಮೂರು ತಿಂಗಳ ಕಾಲ ಕೊಬ್ಬಿಸಿ ಮಾರಾಟ ಮಾಡೋದ್ರಿಂದ ನಿಮಗೆ ಹೆಚ್ಚಿನ ಲಾಭ ಬರುತ್ತೆ.
ಹ್ಮ್ ಲಾಭ.
ಹ್ಮ್
ಹಾಗಾಗಿ ಇದೊಂದು ಸ್ಲಾಟರ್ ಹೌಸ್ ಸರ್, ಅದು ಶೀಘ್ರದಲ್ಲೇ ಓಪನ್ ಆಗೋ ಹಂತದಲ್ಲಿದೆ, ಎಲ್ಲ ರೆಡಿ ಆಗಿದೆ, ರೆಡಿ ಆಗಿದೆ.
ಆಗುತ್ತೆ ಸರ್, ಆಗುತ್ತೆ. ಒಂದು ಏಳರಿಂದ ಎಂಟು ತಿಂಗಳಲ್ಲಿ ಆಗುತ್ತೆ ಸರ್, ಆಗುತ್ತೆ.
ಓಕೆ ಓಕೆ
ಆದಾಗ್ಯೂ ಸಹ ಆದಾಗ್ಯೂ ಸಹ ಇಡೀ ಬೆಂಗಳೂರಲ್ಲಿ ಒಂದು ದಿನಕ್ಕೆ ನಾಲ್ಕೂವರೆ ಸಾವಿರದಿಂದ ಐದು ಸಾವಿರ ಕುರಿ ಮೇಕೆಗಳು ಬೇಕಾಗಿದೆ.
ಐದು ಸಾವಿರ ಪರ್ ಡೇ.
ಈಗ ರಾಜಸ್ಥಾನದಿಂದ ಬರುತ್ತೆ, ಯು ಪಿ ಇಂದ ಬರುತ್ತೆ ಮತ್ತು ತೆಲಂಗಾಣದಿಂದ ಬರುತ್ತೆ.
ಹ್ಮ್ ಹ್ಮ್ ಓಕೆ, ಅಂದ್ರೆ ನಮ್ಮ ರಾಜ್ಯದಲ್ಲಿ ನಮ್ಮ ಕುರಿಗಳು ನಮಗೆ ಸಾಕಾಗ್ತಿಲ್ಲ.
ತೆಲಂಗಾಣದಿಂದ ಬರುತ್ತೆ. ಇದೆ ಸರ್, ಇದೆ ಇದೆ ಇದೆ. ಮತ್ತು ಕರ್ನಾಟಕ ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮದಿಂದ ನಾವು ಸಂಚಾರಿ ಮಾಂಸ ಮಾರಾಟ ಮಳಿಗೆ ಅಂತ ಒಂದು ಕಾನ್ಸೆಪ್ಟ್ ಮಾಡಿ ನೂರ ಎಂಬತ್ತೊಂದು ಜನ ನಿರುದ್ಯೋಗಿ ಯುವಕರಿಗೆ ನಾವು ವಾಹನ ಕೊಟ್ಟಿದ್ವಿ.
ಓಕೆ ಹ್ಮ್ ಓಕೆ ಓಕೆ
ಅವ್ರಿಗೂ ಸಹ ಬೇಕಾಗಿದೆ ಈಗ. ಅಂದ್ರೆ ಈಗ ಅದನ್ನ ಸ್ವಚ್ಛವಾದ ಜಾಗದಲ್ಲಿ ವಧಾ ಮಾಡಿ ಮತ್ತು ಜನರಿಗೆ ಯಾವಾಗ ಆ ಅರ್ಧ ಕೆಜಿ ಒಂದು ಕೆಜಿ ಆ ಥರ ಆಕರ್ಷಕ ಪೊಟ್ಟಣಗಳಲ್ಲಿ ಅದನ್ನ ಪ್ಯಾಕ್ ಮಾಡಿ ಶೈತ್ಯಾಗಾರದಲ್ಲಿ ಇಟ್ಕೊಂಡು ಮಾರಾಟ ಮಾಡೋ ವ್ಯವಸ್ಥೆ ಸಹ ಮಾಡ್ತಾ ಇದ್ವಿ ಸರ್, ಮಾಡ್ತಾ ಇದ್ವಿ.
ಹ್ಮ್ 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 ಇಟ್ಕೊಂಡು ಓಕೆ, ಖಂಡಿತ ಒಂದು.
ಮತ್ತು ಜೊತೆಗೆ ಈ ಸಾಲಿನಲ್ಲಿ ಆರ್ ಕೆ ವಿ ವೈ ಯೋಜನೆಯಲ್ಲಿ ಇನ್ನೂರು ಕುರಿ ಮತ್ತು ಉಣ್ಣೆ ಉತ್ಪಾದಕ ಸಹಕಾರ ಸಂಘಗಳಿಗೆ ಒಂದೊಂದು ಸಂಚಾರಿ ಮಾರಾಟ ಮಳಿಗೆ ನಾವು ಸ್ಥಾಪನೆ ಮಾಡಕ್ಕೆ ಹನ್ನೊಂದು ಲಕ್ಷ ಕೊಡ್ತಾ ಇದೀವಿ ಕೊಡ್ತಾ ಇದೀವಿ. ಆಗ ಏನೋ ಸಾಕಷ್ಟು ಬೇಡಿಕೆ ಇದೆ ಮಾಂಸಕ್ಕೆ.
ಹ್ಮ್ ಹ್ಮ್ ಓಕೆ ಸರ್, ನಿಮ್ಮ ಕಚೇರಿಯ ವಿಳಾಸ ಸ್ವಲ್ಪ ಹೇಳ್ತೀರಾ?
ನಾನು ಕರ್ನಾಟಕ ಕುರಿ ಮತ್ತು ಉಂಡೆ ಅಭಿವೃದ್ಧಿ ನಿಗಮ, ಕುರಿ ಭವನ, ಬೆಂಗಳೂರು ಇಪ್ಪತ್ನಾಲ್ಕು, ಪಶುವೈದ್ಯಕೀಯ ಕಾಲೇಜು ಆವರಣ, ಬೆಂಗಳೂರು.
ಓಕೆ ಸರ್, ನಿಮ್ಮ ಆ, ಸ್ವಲ್ಪ ನಿಮ್ಮ ಪರಿಚಯ ಸ್ವಲ್ಪ ಹೇಳ್ಕೊಂಬಿಡಿ, ನಿಮ್ಮ ಡೆಸಿಗ್ನೇಷನ್, ಯಾಕಂದ್ರೆ ಬಹಳಷ್ಟು ಜನ ನಮ್ಮ ರೈತರಿಗೆ.
ನಾನು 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 ಡಾಕ್ಟರ್ ಜಿ ಎಂ ನಾಗರಾಜ್ ಅಂತೇಳಿ, ಮೂಲತಃ ಚಳ್ಳಕೆರೆ ತಾಲೂಕಿನ ದೊಡ್ಡಬೀರ್ನಹಳ್ಳಿ ಅಲ್ಲಿ ನಂದು ನೇಟಿವ್. ನಾನು ಪಿ ಯು ಸಿ ಓದಿದ್ದು ಚಿತ್ರದುರ್ಗದಲ್ಲಿ ಮತ್ತು ಬಿ ವಿ ಎಸ್ ಸಿ ಮತ್ತು ಮಾಸ್ಟರ್ ಡಿಗ್ರಿ ಮಾಡಿದ್ದು ಬೆಂಗಳೂರಿನ ವೆಟರ್ನರಿ ಕಾಲೇಜಿನಲ್ಲಿ. ನಾನು ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಬೆಳಗಾಂ ಜಿಲ್ಲೆಯ ರಾಮದುರ್ಗ, ತುಮಕೂರು ಜಿಲ್ಲೆಯ ಬೆಳ್ಳಾವಿ, ಅದ ನಂತರ ಶಿರಾ ತಾಲೂಕಿನ ಹಲವು ಜಾಗಗಳಲ್ಲಿ ಸುಮಾರು ಇಪ್ಪ ಇಪ್ಪತ್ತು ವರ್ಷಗಳ ಕಾಲ ಸೇವೆ ಮಾಡಿದೆ. ತುಮಕೂರು ನಗರದಲ್ಲಿ ನಾಲ್ಕು ವರ್ಷ ಸೇವೆ ಮಾಡಿದೆ. ಈಗ ಪ್ರಸ್ತುತ ಕರ್ನಾಟಕ ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಕೆಲಸ ಮಾಡ್ತಾರೆ ಸರ್. ನನಗೆ ನೀವೊಂದು ಚಿಕ್ಕ ಮರಿ ತೋರಿಸಿದ್ರಿ, ಜಸ್ಟ್ ಅದೊಂದು ಸ್ವಲ್ಪ ನಮಗೆ ತೋರಿಸಿ, ಯಾಕಂದ್ರೆ ಆ ಜನಗಳಿಗೆ ಏನಾಗಿದೆ ಅಂದ್ರೆ ಆ, ನಮ್ಮ ಚಿಕ್ಕ ಮರಿ, ಒಂದು ಪುಟ್ಟ ಮರಿ ಸರ್, ಇದು ನಾರಿ ನಾರಿ ಸುವರ್ಣ.
ಹೌದು ಸರ್. ಸರ್, ಇದು ನಾರಿ ಹಾ ಇದು ನಾರಿ ಸುವರ್ಣ ತಳಿಯ ಕುರಿಯಲ್ಲಿ ಜನಿಸಿದ ಮರಿ, ಕೇವಲ ಹತ್ತು ದಿನದ ವಯಸ್ಸು.
ಹ್ಮ್ ಓಕೆ ಹ್ಮ್ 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 ಹ್ಮ್
ನಾನು ಯಾ ಏನಕ್ಕೆ ಹೇಳಿದಂದ್ರೆ, ಅವಾಸಿ ತಳಿಯ ಒಂದು ಗುಣ ಇದರಲ್ಲಿ ಇರೋದ್ರಿಂದ ಇದರ ತಾಯಿಯಲ್ಲಿ ಹಾಲಿನ ಪ್ರಮಾಣ ಜಾಸ್ತಿ ಇರುತ್ತೆ, ಹಾ ಜಾಸ್ತಿ ಇರುತ್ತೆ.
ಹ್ಮ್ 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 ಓಕೆ ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಹುಟ್ಟಿದ ಮರಿಗಳ ತೂಕ ಜಾಸ್ತಿ ಇರುತ್ತೆ. ಆಮೇಲೆ ನಾವು ಆ ಹುಟ್ಟಿದ ಮೂರು ತಿಂಗಳ ನಂತರ ತೂಕ ಮಾಡಿದ್ವಿ, ಆರು ತಿಂಗಳ ನಂತರ ತೂಕ ಮಾಡಿದ್ವಿ.
ಹ್ಮ್ ಓಕೆ
ಸ್ಥಳೀಯ ಕುರಿ ಮರಿಗಳು ಮೂರು ತಿಂಗಳಲ್ಲಿ ಹನ್ನೆರಡು ಕೆಜಿ ಬಂದ್ರೆ, ಇದು ನಾರಿ ಸುವರ್ಣ ತಳಿಯ ಕುರಿಗಳು ಅದು ಹದಿನೆಂಟರಿಂದ ಇಪ್ಪ ಇಪ್ಪತ್ತು ಕೆಜಿ ಬಂದಿದೆ ಬೈದ.
ಹ್ಮ್ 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 ಇಪ್ಪತ್ತು ಕೆ ಜಿ ಆಲ್ಮೋಸ್ಟು. ಹ್ಞೂ ಹ್ಞೂ ಹ್ಮ್
ಮತ್ತು ಆರು ತಿಂಗಳ ವಯಸ್ಸಿನಲ್ಲಿ ಸ್ಥಳೀಯ ಕುರಿಗಳಲ್ಲಿ ನಾವು ಎಷ್ಟೇ ಚೆನ್ನಾಗಿ ಸಾಕಿರೋನು ಇಪ್ಪತ್ತೆರಡರಿಂದ ಇಪ್ಪ ಇಪ್ಪತ್ಮೂರು ಕೆಜಿ ಬರುತ್ತೆ.
ಹ್ಮ್ ಹ್ಮ್
ಆದ್ರೆ ಇದು ಮೂವತ್ತೆರಡು ಮೂವತ್ತೆರಡರಿಂದ ಮೂವತ್ತೆಂಟು ಕೆಜಿವರೆಗೂ ಬಂದಿದೆ.
ಬೇರೆ ಕುರಿಗಳಿಗಿಂತ ಕಮ್ಮಿ ಅಂದ್ರೆ ಹತ್ತು ಕೆ ಜಿ ಜಾಸ್ತಿ ಬರುತ್ತೆ.
ಹಾ ಬಂದಿದೆ ಬಂದಿದೆ
ಹ್ಮ್ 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 ಓಕೆ ಸರ್, ಈಗ ಎಷ್ಟು ನಿಮ್ಮ ತೋಟದಲ್ಲೇ ನೀವು ಒಂದಷ್ಟು ಕು- ನಿಮ್ಮ ನಾರಿ ಸುವರ್ಣ ತಳಿಯನ್ನು ನೀವು ಸಹ ಸಾಕ್ತಾ ಇದ್ರಿ?
ಸರ್. ಈಗ ನನ್ನಲ್ಲಿ ಇಪ್ಪತ್ತೈದು ಹೆಣ್ಣಿದೆ, ಒಂದು ಗಂಡಿದೆ ಮತ್ತು ಹದಿನೈದು ಮರಿಗಳಿದೆ sir, ಹದಿನೈದು ಮರಿಗಳಿದೆ.
ಓಕೆ ಹ್ಮ್ ಹ್ಮ್ okay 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 sir, thank you sir. ಸಾಕಷ್ಟು ನಮಗೆ ಮಾಹಿತಿಯನ್ನು ಹಂಚ್ಕೊಂಡಿದ್ದೀರಿ. ಆ, ರಾಜ್ಯದ ಜನರು ಬೇರೆ ಬೇರೆ ಕೆಲಸಗಳು ಮಾಡೋಂಥವ್ರು ಇಂಥದ್ದು ಒಂದು ಪ್ರಯತ್ನ ಮಾಡಲಿ ಅನ್ನೋದು ನಮ್ಮ ಎಲ್ಲರ ಒಂದು ಉದ್ದೇಶ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ತಮಗೆ ಧನ್ಯವಾದಗಳು ಸರ್. ನಮಸ್ತೆ.
ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. Please like, share and subscribe our YouTube channel.